ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಇಂದು ನಾವು ನಿಮಗೆ ತಿಳಿಸಿಕೊಳ್ಳಲಿರುವ ಸುದ್ದಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಿಂದ. ಅಥಣಿ ನಗರದಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಮತ್ತೊಂದು ಮಹತ್ವದ ಸೇರ್ಪಡೆಯಾಗಿದ್ದು, ರಾಮಕೃಷ್ಣ ಸ್ಕ್ಯಾನಿಂಗ್ ಸೆಂಟರ್ ಹಾಗೂ ಶಾರದಾ ಚಿಕ್ಕ ಮಕ್ಕಳ ಆಸ್ಪತ್ರೆಗಳ ಭವ್ಯ ಉದ್ಘಾಟನಾ ಸಮಾರಂಭ ಅತ್ಯಂತ ಧಾರ್ಮಿಕ ಹಾಗೂ ಸಂಭ್ರಮದ ವಾತಾವರಣದಲ್ಲಿ ನಡೆಯಿತು. ಈ ಮಹತ್ವದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದವರು ಅಥಣಿಯ ಶ್ರೀ ಶೆಟ್ಟರ ಮಠದ ಶ್ರೀ ಶ್ರೀ ಮರುಳಸಿದ್ಧ ಮಹಾಸ್ವಾಮಿಗಳು, ಬೆಳಗಾವಿಯ ರಾಮಕೃಷ್ಣ ಆಶ್ರಮದ ಶ್ರೀ ಶ್ರೀ ಪ್ರಜ್ಞಾನಂದ ಸ್ವಾಮಿಗಳು, ಪರಮಾನಂದನವಾಡಿಯ ಶ್ರೀ ಬ್ರಹ್ಮಾನಂದ ಆಶ್ರಮದ ಶ್ರೀ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು. ಈ ಮೂರು ಮಹಾನೀಯರ ದಿವ್ಯ ಸಾನ್ನಿಧ್ಯ ಈ ಸಮಾರಂಭಕ್ಕೆ ವಿಶೇಷ ಘನತೆ ನೀಡಿತು. ಇನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಅಥಣಿ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಸಮಾಜಮುಖಿ ವ್ಯಕ್ತಿಗಳಾದ ಚಿದಾನಂದ ಲಕ್ಷ್ಮಣ ಸವದಿಯವರು ಭಾಗವಹಿಸಿ ತಮ್ಮ ಅಮೃತ ಹಸ್ತದಿಂದ ಆಸ್ಪತ್ರೆಗಳನ್ನು ಉದ್ಘಾಟಿಸಿದರು. ಅವರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಇನ್ನಷ್ಟು ವೈಭವ ತಂದಿತು. ವೀಕ್ಷಕರೇ, ಈ ನೂತನ ಆಸ್ಪತ್ರೆಗಳ ವಿಶೇಷತೆಗಳ ಬಗ್ಗೆ ಹೇಳಬೇಕೆಂದರೆ, ವಿಶೇಷವಾಗಿ ಚಿಕ್ಕ ಮಕ್ಕಳ ಆರೋಗ್ಯದ ಮೇಲೆ ಹೆಚ್ಚು ಗಮನ ನೀಡಲಾಗಿದೆ. ಶಾರದಾ ಚಿಕ್ಕ ಮಕ್ಕಳ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಅಗತ್ಯವಿರುವ ಎಲ್ಲ ರೀತಿಯ ಚಿಕಿತ್ಸಾ ಸೌಲಭ್ಯಗಳು ಲಭ್ಯವಿದ್ದು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡುವ ಉದ್ದೇಶ ಹೊಂದಿದೆ. ಇದರಿಂದ ಅಥಣಿ ಮಾತ್ರವಲ್ಲದೆ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಜನತೆಗೆ ಕೂಡ ಬಹಳಷ್ಟು ಅನುಕೂಲವಾಗಲಿದೆ. ಇದೇ ವೇಳೆ ರಾಮಕೃಷ್ಣ ಸ್ಕ್ಯಾನಿಂಗ್ ಸೆಂಟರ್ನಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ಸ್ಕ್ಯಾನಿಂಗ್ ಸೌಲಭ್ಯಗಳು ಲಭ್ಯವಿದ್ದು, ನಿಖರ ಹಾಗೂ ವಿಶ್ವಾಸಾರ್ಹ ವೈದ್ಯಕೀಯ ಪರೀಕ್ಷೆಗಳನ್ನು ಇಲ್ಲಿ ಮಾಡಿಸಿಕೊಳ್ಳಬಹುದು. ಇದರಿಂದ ರೋಗ ನಿರ್ಣಯ ಇನ್ನಷ್ಟು ಸುಲಭ ಹಾಗೂ ವೇಗವಾಗಲಿದೆ. ಈ ಆಸ್ಪತ್ರೆಯ ನೂತನ ವೈದ್ಯರಾಗಿ ಸೇವೆ ಸಲ್ಲಿಸಲಿರುವವರು ಡಾಕ್ಟರ್ ಎಂಜಿ ಮುಂಡಗನೂರ್, LCH homeopathy, doctor Praveen M Mundaganur, MD radiologist ಮತ್ತು ಡಾಕ್ಟರ್ ಬಸವರಾಜ್ ಎಂ ಮುಂಡಗನೂರ್, MBBS DCH paediatrician. ಈ ಅನುಭವಿ ವೈದ್ಯರ ಸೇವೆಯಿಂದ ಅಥಣಿ ಭಾಗದ ಜನತೆಗೆ ಉತ್ತಮ ಆರೋಗ್ಯ ಸೇವೆ ದೊರಕಲಿದೆ ಎಂಬ ವಿಶ್ವಾಸ ವ್ಯಕ್ತವಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಆಸ್ಪತ್ರೆ ಸ್ಥಾಪಕರ ಸಮಸ್ತ ಕುಟುಂಬದವರು, ಬಂಧುಗಳು, ಸ್ನೇಹಿತರು ಹಾಗೂ ನೂರಾರು ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಧಾರ್ಮಿಕ ವಿಧಿವಿಧಾನಗಳು, ಆಶೀರ್ವಚನಗಳು ಮತ್ತು ಜನಸಾಗರದ ಮಧ್ಯೆ ನಡೆದ ಈ ಕಾರ್ಯಕ್ರಮ ಅಥಣಿ ನಗರದ ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯ ಆರಂಭಿಸಿದಂತಾಗಿದೆ. ವೀಕ್ಷಕರೇ, ಆರೋಗ್ಯವೇ ಮಹಾಧನ ಎಂಬ ಮಾತಿಗೆ ತಕ್ಕಂತೆ ಈ ರೀತಿಯ ಆಸ್ಪತ್ರೆಗಳ ಸ್ಥಾಪನೆ ಜನಸಾಮಾನ್ಯರಿಗೆ ವರದಾನವಾಗಲಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್.
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಬಸವರಾಜ್ ಮುಂಡಗನೂರ್ ಅಂತ. ಈಗ ಅಥಣಿಯಲ್ಲಿ ಶಿವಯೋಗಿಗಳ ಆಶೀರ್ವಾದದಿಂದ 3 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದು, ಎಲ್ಲರ ಜನರ ಸೇವೆ ಮಾಡ್ತಾ ಬಂದಿದ್ವಿ. ಅದು ಸದಾವಕಾಶ ನಮಗೆ ಜನರೆಲ್ಲ ಕೊಟ್ಟಿದ್ದಾರೆ. ಇದರಿಂದಾಗಿ ಈಗ ಹೊಸದಾಗಿ ನಿರ್ಮಿಸುವ ನಮ್ಮ ನೂತನ ಕಟ್ಟಡದ ಉದ್ಘಾಟನದ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಹೇಳಲು ಬಯಸುವುದೇನೆಂದರೆ, ನಮ್ಮ ಕಟ್ಟಡದಲ್ಲಿ ಚಿಕ್ಕ ಮಕ್ಕಳ ಎಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತವೆ. ಇದರಲ್ಲಿ ಮುಖ್ಯವಾಗಿ ನವಜಾತ ಶಿಶುಗಳ ಆರೈಕೆ ಮತ್ತು ಎಕ್ಸ್ರೇ ವಿಭಾಗ ಮತ್ತು ರಕ್ತ ಪರೀಕ್ಷಾ ಕೇಂದ್ರ, OPD service ಎಲ್ಲವೂ ಲಭ್ಯವಿದ್ದು ಮತ್ತು ಚಿಕ್ಕ ಮಕ್ಕಳ ICU ಸೌಲಭ್ಯಗಳು ಸಿಗುತ್ತವೆ. ಇದರಿಂದಾಗಿ ಎಲ್ಲ ಜನರು ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು ಮತ್ತು ಹೆಚ್ಚಿನಾಗಿ ಜನರ ಸೇವೆ ಮಾಡಲು ನಮಗೆ ಸದಾವಕಾಶವನ್ನು ಕೊಡಬೇಕಂತ ನಾವೆಲ್ಲರಿಗೂ ಕೋರ್ಕೋತೀವಿ. ಮತ್ತು ಇಷ್ಟು ಹೇಳಿ ಮಾತು ಮುಗಿಸ್ತೇನೆ. ಈಗ
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಮುಂಡಗನೂರ್. ನಂದು ರಾಮಕೃಷ್ಣ ಸ್ಕ್ಯಾನಿಂಗ್ ಸೆಂಟರ್. ಇದು ನಮ್ಮಲ್ಲಿ ಎಲ್ಲ ಥರದ ಸ್ಕ್ಯಾನಿಂಗ್ಗಳು ಆಗುತ್ತವೆ. ಅಂದರೆ ಗರ್ಭಿಣಿಯರು ಹೊಟ್ಟೆಯದು, ಸಣ್ಣ ಮಗುವಿನ ಎದೆಯ ಸ್ಕ್ಯಾನಿಂಗ್, ಡಾಪ್ಲರ್ ಸ್ಕ್ಯಾನಿಂಗ್, 3D 4D ಎಲ್ಲ ಸೌಲಭ್ಯಗಳಿದ್ದು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಂತ ವಿನಂತಿಸುತ್ತೇನೆ. Thank you.